Hi friends, ನಾನು ನಿಮ್ಮ Ramya Shetty. Welcome back to my YouTube channel Ramya Shetty vlogs. ಯಾರೆಲ್ಲ ಮಕ್ಕಳಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ.
ಹಾಯ್.
ಸೊ ಇವತ್ತು ನಮ್ಮ ಮಾನವತೆ ಜೊತೆ ಇಂಟ್ರ್ಯೂ ಕೊಡ್ತಾ ಇದ್ದೀನಿ. ಏನದು ಕೈಲಿರೋದು?
ಮೆಹಂದಿ.
ಮೆಹಂದಿ ಏನಕ್ಕೆ
ಬೇಕು.
ಬೇಕು? ಬಾಯಿ ಹಾಕಬಾರ್ದು. ಸೊ ನಾಳೆ ವರಮಹಾಲಕ್ಷ್ಮಿ ಹಬ್ಬ. ಇವತ್ತು ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀನಿ. ಸೊ ನಮ್ಮ ಅಕ್ಕ ಬಂದಿದ್ದಾರೆ. ಸೊ ಅವ್ರ ಜೊತೆ ನಾನು ಹೋಗ್ತಾ ಇದ್ದೀನಿ. ಅವ್ರು ಹೊರಗಡೆ ಹೋಗಿದ್ದಾರೆ, ಸ್ವಲ್ಪ ಕೆಲಸದ ಮೇಲೆ ಬರ್ತಾ ಇದ್ದಾರೆ. ಸೊ ಅವ್ರ ಜೊತೆ ನಾನೇ ಹೋಗ್ತಾ ಇದ್ದೀನಿ. ಮನೇಲಿ ಹೋಗ್ಲಾ? ಯಾಕೆ ಬೇಡವಾ? ಯಾಕೆ ನಾನು ಹೋಗೋದು ಇಷ್ಟ ಇಲ್ವಂತೆ ಅವಳಿಗೆ, ಇಲ್ಲೇ ಇರಬೇಕಂತೆ. ವರಮಹಾಲಕ್ಷ್ಮಿ ಹಬ್ಬ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಅಲ್ಲಿ ಹೋಗ್ತಾ ಇದ್ದೀನಿ ನಾನು. ಸೀರೆ ಎಲ್ಲ ಉಡಿಸ್ಬೇಕಲ್ಲ, ಸೊ ಅದಕ್ಕೆ ಸೀರೆ ಹೇಗೆ ಉಡಿಸ್ತಾರೆ ಅಂತ ನಾನು ತೋರಿಸ್ಕೊಡ್ತೀನಿ ನಾನು ನಿಮಗೆ. ಹಾಗೆ ಕೆಲವೊಂದು ರೆಸಿಪಿಗಳು ಮಾಡಿದ್ದಾರೆ ಅವರು. ಕರ್ಜಿಕಾಯಿ ಇನ್ನೊಂದೆರಡು ಮಾಡಿದ್ದಾರೆ, ನಂಗೆ ಹೆಸರು ಗೊತ್ತಿಲ್ಲ. ಸೊ ಅವ್ರು ವೀಡಿಯೋ ಮಾಡಿದ್ದೀನಿ ಅಂತಂದಿದ್ದಾರೆ. ಸೊ ನೋಡೋಣ, ಅದನ್ನೂ ಹಾಕ್ತೀನಿ ನೋಡಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಸೊ ಬನ್ನಿ ವ್ಲಾಗ್ನ ಶುರು ಮಾಡೋಣ. ಸೊ ಇಲ್ಲಿ ನೋಡ್ಬೋದು, ನಮ್ಮ ಮನೆಗೆ ನಾನೇ ಮೆಹಂದಿ ಕೊಟ್ಟಿರೋದು. ಹಾಕಿ ಒಂದು 5 ನಿಮಿಷ ಆಗಿಲ್ಲ, ಆವಾಗಲೇ ಎಲ್ಲ ಅಳಿಸ್ಕೊಂಬಿಟ್ಟಿದ್ದಾಳೆ. ಇದು ನಾನು ಹಾಕೊಂಡಿರೋದು ನೆನ್ನೆ. ಸೊ ಟೈಮ್ ಬಂದು 4:30 ಆಗೋಗಿದೆ. ಸೊ ಇನ್ನೇನು ಹೊರಡ್ಬೇಕು, ಅವರು ಬರ್ತಾರೆ. ಸೊ ಇದಿಷ್ಟು ನಾನು ಎತ್ಕೊಂಡೋಗೋ ಐಟಮ್ಸ್. ಇದೆಲ್ಲ ಬೇಕಾ ನಿನಗೆ? ನಂದಲ್ವ ಅದೆಲ್ಲನೂ? ನಿಂದ? ಅವಳಿದು ನೋಡ್ದಾಗಿಂದ ಇಲ್ಲೇ ಅವಳೆ.
ಎಲ್ಲರಿಗೂ ಹಾಯ್.
ಇವತ್ತು ನಾವು ಸೈಡ್ಗೆ ಹೋಗ್ತಾ ಇದ್ದೀವಿ.
ಓಟ್ ಬರೋ.
ಸೋಡ್ ಬರ್ತೀನಮ್ಮ, ಮಜಾ ಹೋಗೋಣ.
ವರಲಕ್ಷ್ಮಿ ಹಬ್ಬಕ್ಕೆ ಅಲ್ಲಿಗೆ ಹೋಯ್ತಾ ಇದೆಯಾ?
ಹಾಂ, ಈ ವರ್ಷ ಇಲ್ಲಿ ಮಾಡು.
ಹೋದ ವರ್ಷನೂ ಅಲ್ಲೇ, ಈ ವರ್ಷನೂ ಅಲ್ಲೇನೆ.
ಹ್ಞೂ, ನಮ್ಮಪ್ಪ ಬರ ಗಂಡನ ಮನೆ ಅಂತ ಹೇಳ್ತಾರೆ ನಮ್ಮ ಅಪ್ಪ ನಮ್ಮಮ್ಮ ಎಲ್ಲನೂ.
ಬರೋ ವರ್ಷ ಗಂಡನ ಮನೇಲಿ.
ಬಾಯ್ ಮಮ್ಮಿ, ಹುಷಾರು. ವರಲಕ್ಷ್ಮಿ ಹಬ್ಬಕ್ಕೆ ಇಷ್ಟೊಂದು ರಶ್ ಇದೆ ನೋಡಿ ಗಾಯ್ಸ್, ನಮ್ಮ ಕೊಳ್ಳೆಗಾಲ. ಸೊ ಇವಾಗ ನಮ್ಮ ಅಜ್ಜಿ ಮನೆ ಹತ್ರ ಬಂದರೆ, ಸೊ ಹೋಗೋಣ ಬನ್ನಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಅಕ್ಕ ನನ್ನ ತಂಗಿ ಕೈಗೆ ಮೆಹಂದಿ ಬಿಡ್ತಾ ಇದ್ದಾರೆ. ನಮ್ಮ ಅಜ್ಜಿ ಟೀ ಕಾಯಿಸಿದ್ದಾರೆ. ನೋಡಿ ಫ್ರೆಂಡ್ಸ್, ಟೀ ಆಲ್ರೆಡಿ ರೆಡಿ ಆಗೈತೆ. ಬಿಸಿಯಾಗೆ ಬಜ್ಜಿ ತಂದಿದ್ದೀನಿ, ಇನ್ನೇನು ತಿನ್ಬೇಕಷ್ಟೇ.
ಸೊ ಇವಾಗ ಬಂದರೆ ರಂಜು ಮೆಹಂದಿ ಹಾಕೊಡೋದೊಂದು, ಸೊ ಅದಕ್ಕೋಸ್ಕರ ಮೆಹಂದಿ ಹಾಕ್ತಿದ್ದೀನಿ. ಹಾಗೆ ನಮ್ಮ ಅಜ್ಜಿ ಟೀ ಮಾಡಿದ್ದಾರೆ, ಹಾಗೆ ನನ್ನ ತಮ್ಮ ಬಜ್ಜಿ ತಗೊಂಬಂದಿದ್ದಾನೆ. ಸೊ ತಿನ್ನಬೇಕು. ಸೊ ನನಗೆ ಬಜ್ಜಿ ಆಲ್ ಟೈಮ್ ಫೇವ್ರೇಟು. ಸೊ ಇವಾಗ ತಿನ್ಬೇಕು ಅದನ್ನು.
ನೋಡಿ ಫ್ರೆಂಡ್ಸ್, ಇಷ್ಟು ಬಿಡ್ಸಾರೆ ಮೆಹಂದಿ.
ಕರ್ಜಿಕಾಯಿಗೆ ಸಣ್ಣ ರವೆ, ಕೊಬ್ಬರಿ ಚೂರು, ಬೆಲ್ಲ, ಆಮೇಲೆ ಇದು ಸಕ್ಕರೆ, ಇದು ಪಾಕ ಎತ್ತಿರೋ ಉಂಡೆ.
ಸಕ್ಕರೆ ಒಂಚೂರು.
ಇವಾಗ ಕರ್ಜಿಕಾಯಿ ಮಾಡ್ತಿದ್ಯಾವಾ?
ಹ್ಞೂ ಹ್ಞೂ ಮೈದಾ ಹಸಿಟ್ಟು ಕಲಸ್ಕೊಂಡಿದ್ದೀವಿ.
ಒಂಚೂರು ಮೈದಾ ಹಿಟ್ಟು ಕಳ್ಸ್ಕೊಂಡಿದ್ದಾರೆ.
ಹಾಂ
ಸೊ ಕರ್ಜಿಕಾಯಿ ಹೇಗೆ ಮಾಡ್ತಾರೆ ಅಂತ ತೋರಿಸ್ಕೊಡವ.
ಹಾಂ
ಅದನ್ನ ಮೈದಾ ಒತ್ತಬೇಕು.
ಹ್ಞೂ
ಮೈದಾ ಹಿಟ್ಟು ಕಲಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಇಡಬೇಕು. ತಪುರ ಒಂದು ಅವರು ಮೆತ್ತಗೆ ಬತ್ತೆ,
ಮೆತ್ತಗೆ.
ಹ್ಞೂ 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 ವರ್ಷ ವರ್ಷನೂ ಮಾಡ್ತೀವ ಇದೇ ಥರ?
ಸಾಫ್ಟಾಗಿರುತ್ತೆ. ಹಂಗೆ ಒತ್ಬಿಟ್ಟು ಅದ್ರೊಳಗೆ ಆ ಹೂರ್ಣ ಹಾಕ್ಬಿಟ್ಟು ನೋಡಿ ಈ ರೀತಿ ಕಡುಬು ರೀತಿ ಮಾಡೋದು.
ವರ್ಷ ವರ್ಷನೂ ಮಾಡಲ್ಲ, ಈ ಬೇರೆ ಬೇರೆ ತಿಂಡಿ ಮಾಡ್ತೀನಿ.
ಬೇರೆ ಬೇರೆ ತಿಂಡಿ ಮಾಡ್ತೀನಿ. ಈ ಸತಿ ಕರ್ಜಿಕಾಯಿ ಮಾಡ್ತಾಯಿದ್ದೆ.
ಈ ಸತಿ ಕರ್ಜಿಕಾಯಿ ಸಾರ್ಜಪ್ಪ
ಸರಿ ಸರಿ. ಸೊ ಇವಾಗ ಒತ್ಕೊಂಡಿದ್ದಾಗಿದೆ. ಇವಾಗ ಏನು ಹೂರಣ ಇದೆಯೋ ಅದನ್ನ ಈ ಥರ ಇಡಬೇಕು. ಇಷ್ಟೇನಾ?
ಇಷ್ಟು.
ಇದನ್ನ ಎಣ್ಣೆಲ್ಲ ಕರಿಬೇಕಾ?
ಎಣ್ಣೆಲಿ ಕರಿಬೇಕು.
ಎಣ್ಣೆಗೆ ಹಾಕೋದು.
ಸೊ ನಮ್ಮ ಅಜ್ಜಿ ಕೈಯಲ್ಲೇ ಡಿಸೈನ್ ಮಾಡ್ಬಿಡ್ತವ್ರೆ.
ಡಿಸೈನ್.
ಇದೇ ಥರ ಎಲ್ಲನೂ ಮಾಡ್ಕೋಬೇಕು. ಸೊ ಆಲ್ರೆಡಿ ಒಂದು ಮಾಡಿಟ್ಟಿದ್ದಾರೆ. ಸೊ ಇವಾಗ ಎರಡಾಗಿದೆ. ಸೊ ಇದೇ ಥರ ಎಲ್ಲ ಮಾಡ್ಕೊಳ್ಳಿ, ಆಮೇಲೆ ಸಿಗ್ತೀನಿ ಅವ್ರಿಗೆ. ಸೊ ಕರ್ಜಿಕಾಯಿ ಮಾಡೋಕ್ಕೆ ಎಣ್ಣೆ ಕೂಡ ಕಾದಿದೆ. ಒಂದಾಗೆ ಕರ್ಜಿಕಾಯಿ ಮಾಡೋಣ. ಹಾಕವ ಕೊಡು. ಸೊ ಲೋ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸ್ಕೊಳ್ಳಿ.
ಇದು ಸರ್ಜಪ್ಪಗೆ ಆ ಹೂರ್ಣ ಇದನ್ನು ಪೂರಿ ಥರ ಒತ್ತಿ ಆ ಹೂರ್ಣ ಇದ್ರೊಳಗೆ ಹಾಕಿ ನೆಕ್ಸ್ಟ್ ಇದನ್ನು ಎಣ್ಣೆ ಒಳಗೆ ಬಿಡಬೇಕು. ಆಗ ಸರ್ಜಪ್ಪ ರೆಡಿ ಆಗುತ್ತೆ. ನೋಡಿ, ಈ ರೀತಿ ಸಾಫ್ಟಾಗಿರಬೇಕು ಮೈದಾ ಕಲಸಿದ್ರೆ. ಈ ಹೂರ್ಣ, ಈ ಮೈದಾ ಹಸಿಟ್ಟು ಎರಡೂ ಇದು ಸರ್ಜಪ್ಪಗೆ.
ನೋಡಿ ಫ್ರೆಂಡ್ಸ್, ಸರ್ಜಪ್ಪ ಮಾಡ್ತಾ ಇದ್ದಾರೆ. ಯಾವ ಥರ ಮಾಡ್ತಾರೆ ಅಂತ ತೋರಿಸ್ಕೊಡ್ತೀನಿ.
ಇಟ್ಕೋಬೇಕಂತ
ಆಗಲೇ ತೋರಿಸ್ತಿರಲ್ಲ, ಆ ಹೂರ್ಣನ ಇದ್ರೊಳಗೆ ಹಿಂಗಿಟ್ಟು ಈ ರೀತಿ ನೀಟಾಗಿ ಕವರ್ ಮಾಡಬೇಕು. ಈ ರೀತಿ ಹಾಕಿ ನಿಧಾನಕ್ಕೆ ಈ ರೀತಿ ಪ್ರೆಸ್ ಮಾಡಬೇಕು. ನಮ್ಗೆ ಇನ್ನೂ ಸ್ವಲ್ಪ ದೊಡ್ಡದಾಗಿ ಬೇಕು ಅಂದರೆ ಕೈಯಲ್ಲೇ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ.
ಬಟ್ಟೆ.
ಈ ರೀತಿ ಬರುತ್ತೆ, ಒಬ್ಬಿಟ್ಟು ರೀತಿಯೇ ಇರುತ್ತೆ.
ಹಾಂ, ಅದು ಎಣ್ಣೆಗೆ ಹಾಕೋದು.
ಅದನ್ನು ಎಣ್ಣೆ ಕಾಯಕ್ಕಿಟ್ಬಿಟ್ಟು ಪೂರಿ ಥರ ಎಣ್ಣೆಗೆ ಬಿಡೋದು.
ಫ್ರೆಂಡ್ಸ್, ಸರ್ಜಪ್ಪ ಹಾಕ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಆಲ್ರೆಡಿ ಸರ್ಜಪ್ಪ ಆಗಿದೆ. ತುಪ್ಪದಲ್ಲಿ ಗೋಡಂಬಿ ದ್ರಾಕ್ಷಿ ಹುರಿತವ್ರೆ. 1/4 ಕೆಜಿ ರವೆ.
ರವೆ ಉಂಡೆಗೆ ರವೆ ಹುರ್ಕೋಬೇಕು. ರವೆ ಹುರ್ಕೊಂಡು ಏಲಕ್ಕಿ ಕಾಯಿ ರವೆ ಹುರಿತಾ ಇದ್ದೀನಿ.
ತೆಂಗಿನಕಾಯಿ ಹುರಿತಾ ಇದ್ದಾರೆ ನಮ್ಮಮ್ಮ. ಸಕ್ಕರೆ ಹಾಕ್ತಾ ಇದ್ದಾರೆ. ನಿಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಸಕ್ಕರೆ ಹಾಕೋಬಹುದು. ಅರ್ಧ ಲೋಟ ಹಾಲು ಹಾಕೋತಾ ಇದ್ದೀವಿ.
ಈಗ ರವೆ ಹಾಕಿ ತಿರುಗಿಸ್ತಾ ಇದ್ದಾರೆ. ಆಗಲೇ ತುಪ್ಪ, ಗೋಡಂಬಿ, ದ್ರಾಕ್ಷಿ ಹುರ್ಕೊಂಡ್ವಲ್ಲ, ಅದನ್ನ ಹಾಕೋತಾ ಇದ್ದಾರೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಆಗಿದೆ ನೋಡಿ ಫ್ರೆಂಡ್, ರವೆ ಉಂಡೆ ರೆಡಿ ಆಯ್ತಾ ಇದೆ.
ರವೆ ಉಂಡೆ.
ಉಂಡೆ ಕಟ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಆಲ್ರೆಡಿ ರವೆ ಉಂಡೆ ಆಗಿದೆ.